ಸ್ನೇಹಿತರೆ ನಮಸ್ಕಾರ, ಗುಡ್ ಈವ್ನಿಂಗ್. ಎಲ್ರಿಗೂ ಆತ್ಮೀಯವಾಗಿರುವಂಥ ಸುಸ್ವಾಗತ. ಕ್ಲಿಯರ್ ಹೌದಲ್ರಿ? ಎಲ್ರಿಗೂ ಕ್ಲಿಯರ್ ಇದೆ ಅನ್ಕೊಂತೀನಿ. ಪ್ರತಿನಿತ್ಯ ಸಾಮಾನ್ಯ ಕನ್ನಡದ ತರಗತಿಗಳು ನೋಡ್ತಾ ಇರ್ತೇವೆ. ಇವತ್ತು ಕೂಡ ಈಗಾಗಲೇ ಲೇಟ್ ಆಗದ, ಸ್ಟಾರ್ಟ್ ಮಾಡೋಣ ಬನ್ನಿ. TETಗೆ ಯಾರಾದರೂ ಜಾಯ್ನ್ ಆಗೋಂಗಿದ್ರಿ ಅಂದ್ರೆ 19ನೇ ತಾರೀಕಿಂದ ಹೊಸ ಬ್ಯಾಚ್ ಸ್ಟಾರ್ಟ್ ಆಗುತ್ತೆ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗ. ಸೊ ಜಾಯ್ನ್ ಆಗ್ಬೋದು, 1799 ಆಗಿರ್ತದೆ. ಓಕೆ ಸರಿ, HSTR ಬ್ಯಾಚ್ಗಳು ಕೂಡ ಅದಾವ, ಅದನ್ನು ಕೂಡ ನೀವು ಆ್ಯಪಲ್ಲಿ ನೋಡ್ಕೋಬಹುದಾಗಿರ್ತದೆ. ಸೌಂಡ್ ಕ್ಲಿಯರ್ ಇಲ್ವಾ? ಇನ್ನು ಗ್ರಾಮ ಆಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಈಗಲೂ ಕೂಡ ಇದೆ, 1349ಗೆ ಆಫರ್ ಇದೆ, ಜಾಯ್ನ್ ಆಗ್ರಿ. ಓಕೆ, ಸೊ ಮೊದಲೇ ಪ್ರಶ್ನೆ ಗಮನಿಸ್ಕೊಳ್ಳಿ, ಸರಿಯಾದ ಶಬ್ದ ರೂಪ ಏನ್ರಿ? ಸರಿಯಾದ ಶಬ್ದ ರೂಪ ಏನು? ಎಲ್ರಿಗೂ ನಮಸ್ಕಾರ, welcome to the class ರೀ. ಸೌಂಡ್ ಇದೆ, ಚೆಕ್ ಮಾಡಿ. ಸೌಂಡ್ ಕ್ಲಿಯರ್ ಅಲ್ವಾ ಎಲ್ರಿಗೂ? ಅಭಿವೃದ್ಧಿ, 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 ಇದರ ವಿರುದ್ಧ ಪದ ಏನು? ಅನಭಿವೃದ್ಧಿ. ಅಭಿವೃದ್ಧಿ, ಅನಭಿವೃದ್ಧಿ. ಇಲ್ಲಿ ಯಾವ್ದಾಗ್ತದ? ಆಪ್ಷನ್ ಎ ಆಗ್ತದ. ಓಕೆ, ಆಪ್ಷನ್ ಎ ಆಗತ್ತ. ಇಲ್ಲಿ ಬಿದೊಳಗ ಮಹಾಪ್ರಾಣ ಇರಲಿಲ್ಲ, ಸಿದೊಳಗ ಧಕಾರ ಏನಾಗಿರಲಿಲ್ಲ, ಮಹಾಪ್ರಾಣ ಒತ್ತಕ್ಷರ ಇರಲಿಲ್ಲ, ಇದು ತಪ್ಪಾಗಿತ್ತು. Prashanth, welcome to the class ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ಟಕ್ಕು. ಟಕ್ಕು ಇದರ ಅರ್ಥ ಏನ್ರಿ? ಟಕ್ಕು ಏನಾಗ್ತದ ನೋಡ್ರಿ. ಎ ಕೊಡಾಕತ್ತೀರಿ, ಬಿ ಕೊಡಾಕತ್ತೀರಿ. ಟಕ್ಕು, ಟಕ್ಕೆ ಅಂದ್ರೆ ಮೋಸ ಅಂತ ಕರಿತೀವಿ ನಾವು, ಹೌದಾ? ಟಕ್ಕೆ, ಟಕ್ಕು ಅಂದ್ರೆ ಮೋಸ ಅಥವಾ ವಂಚನೆ ಅಂತ ಹೇಳ್ತೀವಿ. ಸರಿ, ವಂಚನೆ, ವಂಚನೆ ಪದದ ತದ್ಭವ ರೂಪ ಯಾವುದು? ವಂಚನೆ ಪದದ ತದ್ಭವ ರೂಪ ಯಾವ್ದ್ರಿ? ನಿಮ್ಗೊಂದು ಗೊತ್ತಿದೆ ಅಲ್ವಾ? ವಕಾರಕ ಏನ್ ಬರ್ಬೇಕು? ಬಕಾರ ಬರ್ತದ. ವಂಚನೆ, ವಂಚನೆ. ಓಕೆ, ವಂಚನೆ ವಂಚನೆ ಆಗ್ತದ. ನೆಕ್ಸ್ಟ್ ಹರಿಜನ್ವಾರ ಅಂತ ಇದೆ. ಹರಿಜನ್ವಾರ ಎನ್ನುವಂತ ನಾಟಕದ ರಚನೆಕಾರ ಯಾರು? ಉತ್ತರ ಏನ್ರಿ? ಹರಿಜನ್ವಾರ. ನಿಮ್ಮ ಆಯ್ಕೆಗಳು ರಂಶ್ರೀ ಮುಗುಳಿ, ಎಂ ಮರಿಯಪ್ಪ ಭಟ್ಟ, ಚಂದ್ರಶೇಖರ ಕಂಬಾರ, ಶ್ರೀರಂಗ.
ದೇವೇಂದ್ರ ಅವರೇ, ಈ ಕ್ಲಾಸ್ ಯೂಟ್ಯೂಬಲ್ಲೇ ಐತಿ. ಓಕೆ, ಹರಿಜನ್ವಾರ ಸುಮಾರು ಜನ ಆಪ್ಷನ್ ಬಿ ಕೊಡಾಕತ್ತೀರಿ, ಎಂ ಹರಿಯಪ್ಪ ಭಟ್ಟ ಅಂತೇಳಿ. ಬಟ್ ಇದು ಶ್ರೀರಂಗ ಅವ್ರದ್ದಾಗಿರ್ತದ. ಶ್ರೀರಂಗ ಆದ್ಯ ರಂಗಾಚಾರ್ಯ ಅಂತಕ್ಕಂಥದ್ದು ಇವ್ರದ ನಿಜ ನಾಮ. ಶ್ರೀರಂಗ ಎನ್ನುವುದು ಇವ್ರದ್ದು ಕಾವ್ಯನಾಮ. ಇನ್ನು ಇವರು ಕಾಳಿದಾಸ ಎನ್ನುವಂತಹ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡಾರ, ಗೊತ್ತಿರ್ಲಿ. ಓಕೆ, ಕಾಳಿದಾಸ ಎನ್ನುವಂಥ ಕೃತಿ ಇವ್ರದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ. ಇನ್ನು ಇವ್ರದ್ದು ನಾಟಕಗಳು ಅಂತ ಬಂದ್ರೆ ಉದರ ವೈರಾಗ್ಯ, ಹರಿಜನ್ವಾರ, ಸಂಧ್ಯಾಕಾಲ, ಕೇಳು ಜನಮೇಜಯ ಅನ್ನುವಂಥದ್ದು ಇವೆಲ್ಲ ಆಗಿರ್ತಾವ್ರಿ. ಸರಿ, ನೆಕ್ಸ್ಟ್ ನೋಡ್ರಿ ಮುಂದಿನ ಪ್ರಶ್ನೆ, ವಚನ ಎಂದ್ರೆ ಡ್ಯಾಶ್ ಅಂತ ಕೊಡ್ಲಾಗದ. ಹಾಗಾದ್ರೆ ವಚನ ಅಂದ್ರೆ ಏನ್ರಿ? ಹಾ ವಿಜಯಲಕ್ಷ್ಮಿ ಅವರೇ, ಒನ್ ಟೈಮ್ ರೀ. ವಚನ ಅಂದ್ರ ನಾವೇನ್ ಹೇಳ್ತೀವಿ, ಮಾತು ಅಂತ ಕರಿತೀವಿ. ವಚನ ಅಂದ್ರ ಮಾತು ಸಾಮಾನ್ಯವಾಗಿ. ಓಕೆ, ಇನ್ನ ನಾವು ವ್ಯಾಕರಣದೊಳಗ ವಚನ ಅಂತಂದ್ರೆ ಏನು? ವ್ಯಾಕರಣದ ವಚನ ಅಂದ್ರ ಸಂಖ್ಯೆ ಅಂತ ಆಗ್ತದ. ವಸ್ತು, ವ್ಯಕ್ತಿ ಮತ್ತು ಸ್ಥಳಗಳು ಒಂದಾಗಿದ್ರೆ ಏಕವಚನ, ಒಂದಕ್ಕಿಂತ ಹೆಚ್ಚಾಗಿದ್ರೆ ಬಹುವಚನ ಅಂತ ಹೇಳ್ತೇವೆ. ನಾಟ್ಯ ಮಯೂರಿ ಶ್ರೀರಂಗ ಅಲ್ಲ ಸುಭಾಷ ಇವ್ರದ್ದು, ಸಾಶಿ ಮರುಳಯ್ಯ ಅವ್ರದ್ದು ಬರ್ತದ. ಓಕೆ, ಪಂಪನಿಗೆ ಆಶ್ರಯ ನೀಡಿದ ಅರಸ ಯಾರು? ಪಂಪನಿಗೆ ಆಶ್ರಯ ನೀಡಿದ ಅರಸ ಯಾರ್ರಿ? ಅರಿಕೇಸರಿ, ತೈಲಪ, ವೀರಬಲ್ಲಾಳ, ಶ್ರೀಕೃಷ್ಣ ದೇವರಾಯ ಅಂತ ಇದೆ ನೋಡ್ರಿ. ಅರಿಕೇಸರಿ ಏನಪ್ಪಾ ಅಂತಂದ್ರ ಪಂಪನಿಗೆ ಆಶ್ರಯ ಕೊಟ್ಟಿರ್ತಾನ. ಅರಿಕೇಸರಿ ಏನಂತಂದ್ರ ಲಕ್ಷ್ಮೀರ ಕನ್ನಡದಲ್ಲಿ ಇರ್ತದ, ಇಂಗ್ಲಿಷ್ ಒಳಗೂ ಏನಪ್ಪಾ ಅಂದ್ರೆ ಕ್ವಶನ್ಸ್ ನಿಮ್ಗೆ ಇರ್ತಾವ. ಅರಿಕೇಸರಿ ಏನಪ್ಪಾ ಅಂದ್ರೆ ಇವಂಗೆ ಗುಣಾರ್ಣವ ಎನ್ನುವಂತ ಬರೆದಿತ್ತು. ಗುಣಾರ್ಣವ, ಅರಿಕೇಸರಿ ಗುಣಾರ್ಣವ ಆಗಿದ್ರೆ ಪಂಪ ಇವನ ಆಶ್ರಯ ಪಡ್ಕೊಂಡು ಕವಿತಾ ಗುಣಾರ್ಣವ ಎನ್ನುವಂತಹ ಬಿರುದನ್ನ ಹೊಂದಿರ್ತಾನ. ಇನ್ನ ಪಂಪ ತನ್ನ ಕೃತಿ ಯಾವ್ದ್ರಿ ಅಂದ್ರೆ ವಿಕ್ರಮಾರ್ಜುನ ವಿಜಯ. ವಿಕ್ರಮಾರ್ಜುನ ವಿಜಯ ಏನಿದೆಲ್ಲ ಈ ಕೃತಿ ಒಳಗ ಈ ಅರಿಕೇಸರಿಯನ್ನ ಭೀಮನಿಗೆ ಸಮೀಕರಿಸಿ ಏನಪ್ಪಾ ಅಂದ್ರೆ ಹೋಲಿಕೆ ಮಾಡಿ ಬರೀತಿರ್ತಾನೆ. ಓಕೆ, ಭೀಮನ ಅರ್ಜುನನ, ಸಾರಿ ಅರ್ಜುನನಿಗೆ ಸಮೀಕರಿಸಿ ತನ್ನ ಕಾವ್ಯದ ನಾಯಕನನ್ನಾಗಿ ಹೋಲಿಕೆ ಮಾಡಿ ಬರೆದಿರ್ತಾನ. ಅದಕ್ಕೆ ಇವನ ಕೃತಿ ಯಾವುದು? ವಿಕ್ರಮಾರ್ಜುನ ವಿಜಯ. ಅರ್ಜುನನಿಗೆ ಸಮೀಕರಿಸಿ ತನ್ನ ನಾಯಕನಾಗಿ ಬಿಂಬಿಸಿರ್ತಾನ ಪಂಪ ತನ್ನ ಆಶ್ರಯದಾತನಾಗಿರುವಂತ ಅರಿಕೇಸರಿಯನ್ನ. ಭೀಮನಿಗೆ ಸಮೀಕರಿಸಿ ಬರೆದಂತವನು ಯಾರು ಅಂತಂದ್ರ ಆತ ರನ್ನ ಆಗಿರ್ತಾನ. ರನ್ನನ ಕೃತಿ ಯಾವುದು? ಸಾಹಸ ಭೀಮ ವಿಜಯ.
ಸಾಹಸ ಭೀಮ ವಿಜಯ, ಇದಕ್ಕೆ ಇನ್ನೊಂದು ಹೆಸರು ಗದಾ ಯುದ್ಧ ಅಂತ ಕೂಡ ಕರೀತಾರ, ಗದಾ ಯುದ್ಧ. ಈ ರನ್ನನ ಆಶ್ರಯದಾತ ಯಾರಪ್ಪ ಅಂದ್ರ ಸತ್ಯಾಶ್ರಯ ಇರುವ ಬೆಡಂಗ. ಸತ್ಯಾಶ್ರಯ ಇರುವ ಬೆಡಂಗ. ಆ ಸತ್ಯಾಶ್ರಯ ಇರುವ ಬೆಡಂಗ ಯಾರು ಅಂತಂದ್ರ ಈ ಎರಡನೇ ತೈಲಪನ ಏನಪ್ಪಾ ಅಂದ್ರ ಮಗ ಕೂಡ ಹೌದು. ಸತ್ಯಾಶ್ರಯ ಇರುವ ಬೆಡಂಗ ತೈಲಪನ ಮಗ ಕೂಡ ಹೌದು. ಈ ಸತ್ಯಾಶ್ರಯ ಇರುವ ಬೆಡಂಗನನ್ನ ಭೀಮನಿಗೆ ಸಮೀಕರಿಸಿ ರನ್ನ ಬರೆದಿರುವಂತಹ ಕೃತಿನೇ ಸಾಹಸ ಭೀಮ ವಿಜಯ ಆಗಿರುತ್ತದೆ. ಓಕೆ, ಇದು ಗೊತ್ತಿರಲಿ. ನೆಕ್ಸ್ಟ್ ಮುಂದೆ ನೋಡ್ರಿ, ಇಲ್ಲಿ ಕೂಡ ಸರಿಯಾದ ಶಬ್ದ ರೂಪವನ್ನ ಗುರುತಿಸ್ಕೊಳ್ಳಿ ಸ್ನೇಹಿತರೆ. ಯಾವ್ದಾಗ್ತದ ನೋಡ್ರಿ. ನಮಸ್ಕಾರ, ಯಾರೆಲ್ಲ ಜಾಯ್ನ್ ಆಗಿರಿ, welcome to the class ರೀ. ಸರಿಯಾದ ಶಬ್ದ ರೂಪ ಏನ್ರಿ? ಡಿ ಕೊಡಕತ್ತೀರಿ, ಆಪ್ಷನ್ ಎ ಕೂಡ ಕೊಡಕತ್ತೀರಿ, ಉಲ್ಲೇಖಾರ್ಹ. ಓಕೆ, ಉಲ್ಲೇಖಾರ್ಹ. ಆಪ್ಷನ್ ಡಿ ಏನಾಗ್ತದೆ ಸರಿಯಾದ ಉತ್ತರ? ಉಲ್ಲೇಖ ಅದಕ್ಕೆ ಅರ್ಹ ಏನಾಯ್ತ್ರಿ? ಉಲ್ಲೇಖಾರ್ಹ. ಉಲ್ಲೇಖ ಬಂದಾಗ ಅಕಾರವು, ಇಲ್ಲಿ ಕೂಡ ಅಕಾರ ಬಂದು ಇಲ್ಲಿ ಆಕಾರ ಬಂತು. ಸವರ್ಣಗಳು ಒಂದರ ಮುಂದೊಂದೇ ಬಂದು ಅವುಗಳಲ್ಲಿರುವಂತ ದೀರ್ಘಸ್ವರ ಸಂಧಿ ಪದದ ಬಂದದ. ಹಂಗಾಗಿ ನೀವು ಇದನ್ನ ಏನಂಗ್ ಕರಿತೀರಿ ಅಂದ್ರ ಸವರ್ಣ ದೀರ್ಘ ಸಂಧಿ ಆಗ್ತದೆ. ಇದು ಏನಾಗ್ತದ್ರಿ? ಸವರ್ಣ ದೀರ್ಘ ಸಂಧಿ. ಓಕೆ, ತೇವಾಂಶ ಯಾವ ಸಂಧಿ? ತೇವಾಂಶ ಯಾವ ಸಂಧಿ ರೀ? ಎಸ್ ಸುಭಾಷ್, ಕರೆಕ್ಟ್. ಮಹಾಭಾರತದ ಕುರಿತಾಗಿ ಬರೆದಿರುವಂತ ಮೊದಲ ಕೃತಿ. ತೇವ ಅಧಿಕ್ ಅಂಶ ಏನಾಯ್ತು? ತೇವಾಂಶ ಆಯ್ತು. ತೇವ ಬಂದಾಗ ಅಕಾರವು, ಅಂಶ ಬಂದಾಗ ಅಕಾರವು, ಇಲ್ಲಿ ಆಕಾರ ಬಂತು. ಸೊ ಹಾಗಾಗಿ ಇದನ್ನ ಏನಂತ ಕರಿಬೇಕು ನೀವು ಅಂದ್ರ ಸವರ್ಣ ದೀರ್ಘ ಸಂಧಿನೇ, ಹೌದಲ್ವಾ? ಸವರ್ಣ ಆಗ್ತದೆ ಇದು. ಇಣುಕು ನೋಟ ಒಂದು ಕಥಾ ಸಂಕಲನ ಯಾರ್ದ್ರಿಪ್ಪ? ಚದುರಂಗನವರು, ಬರಗೂರು ರಾಮಚಂದ್ರಪ್ಪನವರು, ಎಚ್ ತಿಪ್ಪೇರುದ್ರಸ್ವಾಮಿ ಮತ್ತು ಫಕೀರ್ ಮಹಮ್ಮದ್ ಕಟ್ಪಾಡಿ ಅಂತ ಇದೆ. ಯಾರಿಗೆ ವಿಡಿಯೋ ಕ್ಲಾರಿಟಿ ಕಾಣ್ತಾ ಇಲ್ಲ, ಇಲ್ಲಿ ಸ್ಕ್ರೀನ್ ಟಚ್ ಮಾಡಿದಾಗ ಈ ತರ ಒಂದು ಐಕನ್ ಕಾಣುತ್ತೆ, ಸೆಟ್ಟಿಂಗ್ಸ್, ಅದ್ರ ಹೋಗ್ರಿ, ಕ್ವಾಲಿಟಿ ಹೋಗ್ರಿ, ಅಲ್ಲಿ ನಂತರ ಅಡ್ವಾನ್ಸ್ ಅಂತ ಇರ್ತದೆ, ಅಡ್ವಾನ್ಸಿಗೆ ಹೋಗ್ರಿ, ಅಲ್ಲಿ ಹೋಗಿ 360p ಅಥವಾ 480p ಇಟ್ಕೊಳ್ಳಿ, ಕ್ಲಾರಿಟಿ ಬರ್ತದೆ. ಸೊ ಇಲ್ಲಿ ಇಣುಕು ನೋಟ ಚದುರಂಗನವ್ರದ್ದು. ಚದುರಂಗ ಅವರ ಪೂರ್ಣ ಹೆಸರು MS Subrahmanya Raje Aras, Devaraj Urs ಅವರ ಸಹೋದರ ಇವರು. ನಮ್ಮ ರಾಜ್ಯಕ್ಕೆ ಕರ್ನಾಟಕ ಅಂತಕ್ಕಂಥ ಹೆಸರನ್ನ ಸೂಚಿಸಿದಂತವ್ರು ಇವರೇ ಆಗಿರ್ತಾರೆ. ಇನ್ ಇವ್ರದ್ದು ಕಥಾ ಸಂಕಲನಗಳು ಅಂತ ಬಂದ್ರೆ ಸ್ವಪ್ನ ಸುಂದರಿ, ಶವದ ಮನೆ, ಇಣುಕು ನೋಟ, ಬಂಗಾರದ ಗೆಜ್ಜೆ, ಕ್ವಾಟೆ ಅಂತಕ್ಕಂಥದ್ದು. ಏನ ಇವ್ರದ್ದು ವೈಶಾಖ ಎನ್ನುವಂತ ಕಾದಂಬರಿ ಗಮನಿಸ್ಕೊಳ್ಳಿ ಸ್ನೇಹಿತರೆ. ವೈಶಾಖ ಎನ್ನುವಂತ ಕಾದಂಬರಿ ಇವ್ರದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ ಆಗಿರ್ತದ, ಗೊತ್ತಿರ್ಲಿ. ಅನುಗ್ರಹ ಪದದ ವಿರುದ್ಧ ಪದ ಏನ್ರಿ? ಅನುಗ್ರಹ.
ಅನುಗ್ರಹ ನಿರನುಗ್ರಹ ಹಂಗಿಲ್ಲ, ಅನುಗ್ರಹ ಅನನುಗ್ರಹ, ಅನುಗ್ರಹ ಅನನುಗ್ರಹ ಆಪ್ಷನ್ ಸಿ ಆಗ್ತದ, ಸೀರಿ. ಅಪ್ರತಿ ಇದ್ರ ವಿರುದ್ಧ ಪದ ಏನು? ಅಪ್ರತಿ. ಕಡಿಮೆ. ನಮಸ್ಕಾರ ಸ್ನೇಹಿತರೆ. ಅಪ್ರತಿ, ಪ್ರತಿ ಅಪ್ರತಿ ಅಂತ ಹೇಳ್ಬೋದು, ಹೌದಾ? ಮತ್ತು ಕೆಲವ್ರು ಏನ್ ಮಾಡಕತ್ತೀರಿ, ಸಂಪ್ರತಿ ಕೂಡ ಕೊಡಕತ್ತೀರಿ. ಅಪ್ರತಿ ಆಕ್ಚುಲಿ ಸಂಪ್ರತಿ, ಅಪ್ರತಿ ಸಂಪ್ರತಿ ಅಂತ ಹೇಳ್ತಾರೆ. ಓಕೆ ಸರಿ, ನೆಕ್ಸ್ಟ್ ನೋಡ್ರಿ, ನೂತನವಾದ ಬಿಡಿಸಿ ಬರ್ದಾಗ ಏನಾಗ್ತದ್ರಿ? ನೂತನವಾದ ಬಿಡಿಸಿ ಬರ್ದಾಗ ಏನಾಗ್ತದ? ಇದನ್ನ ವಕಾರಾಗಮ ಸಂಧಿ ಅಂತ ಹೇಳ್ರಿ. ಪೂರ್ವೋತ್ತರಗಳಲ್ಲಿ ಇಲ್ಲದೆ ಇರುವಂತ ವಕಾರ ಸಂಧಿ ಪದದಲ್ಲಿ ಬರ್ತದ, ಹಂಗಾಗಿ ಇದು ಏನಾಗತ್ತ ವಕಾರಾಗಮ ಸಂಧಿ. ನೂತನ ಅಧಿಕಾದ ನೂತನವಾದ ಆಗ್ತದ್ರಿ. ಓಕೆ, ನೆಕ್ಸ್ಟ್ ಭೋಗ್ಯ ವಿರುದ್ಧ ಪದ ಏನ್ರಿ? ಭೋಗ್ಯ, ಭೋಗ್ಯ ಅಂತಕ್ಕಂಥ ವಿರುದ್ಧ ಪದ ಏನ್ರಿ? ಸಿ ಭೋಗ್ಯ ನಿರ್ಭೋಗ್ಯ ಆಗತ್ತ. ಭಾಗ್ಯ ಬಂದ್ರ ಭಾಗ್ಯ ದೌರ್ಭಾಗ್ಯ, ಹೌದಾ? ಭಾಗ್ಯ ದೌರ್ಭಾಗ್ಯ. ಸೌಭಾಗ್ಯ ವಿರುದ್ಧ ಕೂಡ ದೌರ್ಭಾಗ್ಯ. ಓಕೆ, ನೆನ್ಪಿಟ್ಕೊಳ್ಳಿ. ಇನ್ನ ನೆಕ್ಸ್ಟ್ ಪ್ರಶ್ನೆ ನೋಡಿ, ದೀಪದ ಹೆಜ್ಜೆ ಅಂತ ಇದೆ ಸ್ನೇಹಿತರೆ. ದೀಪದ ಹೆಜ್ಜೆ ಏನಾಗ್ತದ ನೋಡ್ರಿ. ಇದೊಂದು ಕವನ ಸಂಕಲನ. ಉತ್ತರ ಏನ್ರಿ? GS Shivarudrappa, M Gopal Krishna ಅಡಿಗರು, KS Nisar Ahmed ಮತ್ತು ಪಿ ಲಂಕೇಶ್ ಅಂತ ಇದೆ. ದೀಪದ ಹೆಜ್ಜೆ, ತೆರೆದ ದಾರಿ, ಕಾವ್ಯಾರ್ಥ ಚಿಂತನ, ಇವೆಲ್ಲ ಯಾರ್ದು ಅಂದ್ರ GS ಶಿವರುದ್ರಪ್ಪನವ್ರದ್ದಾಗಿರ್ತದ. ಸಾಮಗಾನ, ಚೆಲುವು ಒಲವು, ಅನಾವರಣ, ದೀಪದ ಹೆಜ್ಜೆ, ತೆರೆದ ದಾರಿ, ಇವೆಲ್ಲ ಇವ್ರ ಬೇರೆ. ಸಿ ದೀಪದ ಹೆಜ್ಜೆ ಇವ್ರದ್ದು ಆಯ್ತು. ತೆರೆದ ದಾರಿ, ತೆರೆದ ದಾರಿ ಬಂದ್ರೆ GS Shivarudrappa. ತೆರೆದ ಬಾಗಿಲು ಯಾರ್ದ್ರಿ? ತೆರೆದ ಬಾಗಿಲು ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೃತಿ, 2021 FD ಒಳಗೂ ಕೂಡ ಕ್ವಶನ್ ಕೇಳಿದ್ದ. ಅದ್ ಯಾರ್ದು ಅಂತಂದ್ರ KS Narasimhaswamy.
ಓಕೆನಾ? KS Narasimhaswamy ಅವ್ರದ್ದಾಗಿರ್ತದ, ಗೊತ್ತಿರ್ಲಿ. ಇನ್ನು ಅದೇ ರೀತಿಯಾಗಿ ತೆರೆದ ಮನ, ತೆರೆದ ಮನ ಯಾರ್ದ್ರಿ? ತೆರೆದ ಮನ ಯಾವ್ದು? ಮುಚ್ಚಿದ ಬಾಗಿಲು ತ್ರಿವೇಣಿ. ಓಕೆ, ತೆರೆದ ಮನ ಯಾವ್ದು ಯಾರ್ದ್ರಿ? ಎಚ್ ನರಸಿಂಹಯ್ಯನವ್ರದು. ಎಚ್ ನರಸಿಂಹಯ್ಯನವ್ರದು ತೆರೆದ ಮನ ತೆರೆದ ದಾರಿ GS Shivarudrappa, ತೆರೆದ ಬಾಗಿಲು KS Nisar Ahmed, sorry KS Narasimhaswamy ಅವ್ರದ್ದಾಗಿರ್ತದೆ. ಏನ ನೆಕ್ಸ್ಟ್ ಮುಂದಿನ ನೋಡೋಣ, KS Nisar Ahmed ಅವ್ರದ್ದು ನಿತ್ಯೋತ್ಸವ ಎನ್ನುವಂತ ಗೀತೆ ನೋಡ್ತೀರಿ. ನಿತ್ಯೋತ್ಸವ ಅತ್ಯಂತ ಪ್ರಸಿದ್ಧವಾಗಿರುವಂತಹ ಗೀತೆ. ಓಕೆ, ನಿತ್ಯೋತ್ಸವ ಗೀತೆಯನ್ನು ಬರೆದಂತವರು KS Nisar Ahmed. ನಿತ್ಯೋತ್ಸವ ಕವಿ ಅಂತ ಅವರಿಗೆ ನಾವು ಕರಿತೇವೆ. ಜ್ಯೋತಿಷ ತದ್ಭವ ರೂಪ ಏನಾಗ್ತದೆ ಸ್ನೇಹಿತರೆ? ಜ್ಯೋತಿಷ ಜೋಯಿಸ. ಓಕೆ, ಜ್ಯೋತಿಷಿ ಜೋಯಿಸಿ. ಸರಿ, ನೆಕ್ಸ್ಟ್ ನೋಡ್ರಿ, ಬಿಚ್ಚು ಮತ್ತು ತಲೆಮಾರು ಒಂದು ಕವನ ರೀ, ಯಾರ್ದಿದು? ಸೇಮ್ ಉತ್ತರಗಳು Channaveera Kanavi, P Lankesh, Poornachandra Tejaswi, A K Ramanujan. ಬಿಚ್ಚು ಮತ್ತು ತಲೆಮಾರು ಯಾರ್ದ್ರಿ? ಮತ್ತೆ ಜಾಯ್ನ್ ಆಗಿರಿ, welcome to the class. ಸುಮಾರು ಜನ ಆಪ್ಷನ್ ಸಿ ಕೇಳಾಕತ್ರಿ, ಬಿ ಉತ್ತರ ಸರಿ, ಪಿ ಲಂಕೇಶ್ ಅಂತಕ್ಕಂಥದ್ದು ಗಮನಿಸ್ಕೊಳ್ಳಿ, ಪಿ ಲಂಕೇಶ್ ಅವ್ರದ್ದಾಗಿರ್ತದೆ. ಶಿವಮೊಗ್ಗ ಜಿಲ್ಲೆಯ ಕೊನಗನಹಳ್ಳಿ ಅವರು ಇವರು, ಕೊನಗವಳ್ಳಿ. ಇವ್ರದ್ದು ಮುಸ್ಸಂಜೆಯ ಕಥಾ ಪ್ರಸಂಗ, ಬಿರುಕು ಮತ್ತು ಅಕ್ಕ, ಇವೆಲ್ಲ ಕಾದಂಬರಿಗಳ್ರಿ. ಯಾವುದು? ಮುಸ್ಸಂಜೆಯ ಕಥಾ ಪ್ರಸಂಗ, ಬಿರುಕು ಮತ್ತು ಅಕ್ಕ. ಓಕೆ, ಆಮೇಲೆ ಇವ್ರದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ ಅಂದ್ರೆ ಕಲ್ಲು ಕರಗುವ ಸಮಯ ಆಗಿರ್ತದೆ, ನೆನ್ಪಿಟ್ಕೊಳ್ಳಿ. ಕಲ್ಲು ಕರಗುವ ಸಮಯ ಅಂತಕ್ಕಂತಹ ಕಥಾ ಸಂಕಲನಕ್ಕೆ ಇವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನ ಪಡ್ಕೊಂಡಿರ್ತಾರೆ. ನೆಕ್ಸ್ಟ್ ಬೆಳೆಯಲು ಏನಾಗ್ತದೆ ನೋಡ್ರಿ, ಬೆಳೆಯಲು. ನಾನು ನಿಮ್ಗೆ ಪ್ರತಿ ಸರಿ ಹೇಳ್ತಿರ್ತೇನೆ, ಕೃದಂತ ತದ್ದಿತ ಅಂತ ಆಪ್ಷನ್ಸ್ ಬಂದಾಗ ಕೊಟ್ಟಂತಹ ಶಬ್ದವನ್ನ ಬಿಡಿಸಿ. ಬಿಡಿಸಿದಾಗ ಪೂರ್ವ ಪದ ನಿಮಗೆ ಏನಾದ್ರೂ ಧಾತು ಕಂಡು ಬರ್ತಾ ಇದ್ರೆ ಕೃದಂತ, ನಾಮ ಪ್ರಕೃತಿ ಕಂಡು ಬರ್ತಾ ಇದ್ರೆ ತದ್ದಿತ ಅಂತ. ಇಲ್ಲಿ ಬೆಳೆ ಬೆಳೆ ಅಂತ ಇದೆ, ಸೊ ಇದೇನಾಗದ? ಧಾತು ಆಗದ. ಹಂಗಾದ್ರೆ ಬೆಳೆಯುವುದರ ಭಾವ ಬೆಳೆಯಲು ಅಂತ ಹೇಳ್ತೀರಿ. ಬಟ್ ಇಲ್ಲಿ ಅಲು ಅಲಿಕೆ ಅಂತ ಬರಕತ್ತು ಅಂತ ತಿಳ್ಕೊಡ್ರಿ. ಅಲು ಅಲಿಕೆ, ಉತ ಉತ ದರೆ ಅ ಉ ಇ ಇವೆಲ್ಲ ಬಂತು ಅಂದ್ರ ಕೃದಂತ ಅವಯಗಳು. ಬೆಳೆಯಲು, ಬೆಳೆಯಲಿಕ್ಕೆ, ಬೆಳೆಯುತ್ತ, ಬೆಳೆಯುತ್ತಾ, ಬೆಳೆದರೆ, ಬೆಳೆ, ಬೆಳಿ, ಇವೆಲ್ಲ ಕೃದಂತ ಅವಯ ಆಗ್ತಾವ. ಡೋಲಿ ಪದದ ಅರ್ಥ ಏನ್ರಿ? ಡೋಲಿ ಪಲ್ಲಕ್ಕಿ, ರಂಧ್ರ, ಬತ್ತಳಿಕೆ, ಅಳಿಕೆ ಅಂತ ಇದೆ. ಸುಮಾರು ಜನ ಬತ್ತಳಿಕೆ ಕೊಡಕತ್ರಿ, ಕೆಲವರು ಪಲ್ಲಕ್ಕಿ ಕೊಡಕತ್ರಿ. ಬಟ್ ಪಲ್ಲಕ್ಕಿ ಯಾರು ಕೊಡ್ತೀರಿ ನಿಮ್ಗೆ ಉತ್ತರ ಸರಿ. ಡೋಲಿ, ಡೋಲಿ ಅಂದ್ರೆ ಪಲ್ಲಕ್ಕಿ. ಓಕೆ, ಸರ್ವಾನುಮತ ಯಾವ ಸಂಧಿ? ಬಹಳ ಸರಳ ಐತಿ. ಸರ್ವಾನುಮತ, ಸರ್ವಾನುಮತದಿಂದ ಆಯ್ಕೆಗೊಂಡಿದ್ದಾರೆ. ಸರ್ವ ಅಧಿಕ್ ಅನುಮತ ಅಂದ್ರೆ ಸರ್ವರು ಅನುಮತಿ ಕೊಟ್ಟಿದ್ರಿಂದ ಆಯ್ಕೆಗೊಂಡಂಥದ್ದು. ಸರ್ವ ಅಕಾರ ಅನುಮತ, ಅಕಾರ ಸರ್ವಾನುಮತ ಆಕಾರ ಬಂತು. ಸವರ್ಣಗಳು ಒಂದರ ಮುಂದೊಂದೇ ಬಂದು ಅವುಗಳಿರುವಂತ ದೀರ್ಘಸ್ವರ ಸಂಧಿ ಪದ ಬಂತು. ಇದು ಕೂಡ ಏನಾಗತ್ತ? ಸವರ್ಣ ದೀರ್ಘ ಸಂಧಿನೇ. ಅಗಸನ ಸಿಟ್ಟು ಅನ್ಯರ ವಸ್ತ್ರದ ಮೇಲೆ ಏನಾಗ್ತದೆ ನೋಡ್ರಿ. ಅಗಸನ ಸಿಟ್ಟು ಅನ್ಯರ ವಸ್ತ್ರದ ಮೇಲೆ ಅಂತ ಇದೆ, ಇದೇನಾಗ್ತದ? ಅನುಕರಣ ಅವ್ಯಯ, ಜೋಡ್ ನುಡಿ, ದ್ವಿರುಕ್ತಿ, ಗಾದೆ ಮಾತು. ಉತ್ತರ ಏನ್ರಿ? ಅನುಕರಣ ಅವ್ಯಯ ಆಗಲ್ಲ, ಜೋಡ್ ನುಡಿ ಆಗಲ್ಲ, ದ್ವಿರುಕ್ತಿ ಅಂತೂ ಅಲ್ವೇ ಅಲ್ಲ. ಬಹಳ ಸರಳವಾಗಿರುವಂತಹ ಆಯ್ಕೆಗಳು. ಓಕೆ, ಗಾದೆ ಮಾತೆ ಅಲ್ವಾ ಇದು? ಓಕೆ, ಗಾದೆ ಮಾತು. ಸಿಟ್ಟು ಬಂದಾಗ ಏನ್ ಮಾಡ್ತಾನ? ಆ ಬಟ್ಟೆ ಮೇಲೆ ತೋರಿಸ್ತಾನ. ಓಕೆ, ಹಂಗೆ. Voice is not coming loudly ಅಂತೀರಾ ಗೀತಾ ಅವ್ರೆ? ಓಕೆ, ನೆಕ್ಸ್ಟ್ ನೋಡ್ರಿ, ರಾಕ್ಷಸಿ ಪ್ರವೃತ್ತಿ ಅಂತ ಇದೆ. ಯಾವ ಸಮಾಸ ಆಗತ್ರಿ? ರಾಕ್ಷಸಿ ಪ್ರವೃತ್ತಿ. ತತ್ಪುರುಷ, ಅಂಶಿ, ಕರ್ಮಧಾರೆ ಮತ್ತು ದ್ವಂದ್ವ ಅಂತ ಇದೆ. ಉತ್ತರ ನೋಡಿ. ಈಗ ನೋಡ್ರಿ, ಸೌಂಡ್ ಕ್ಲಿಯರ್ ಅನ್ಕೊಂತೀನಿ. ರಾಕ್ಷಸಿ ಪ್ರವೃತ್ತಿ. ಸಿ ಯಾರು ಕೊಡಕತ್ತೀರಿ? ಸುಮಾರು ಜನ, ಕೆಲವರು ಮಾತ್ರ ಎ ಕೊಡಕತ್ತೀರಿ. ರಾಕ್ಷಸಿ ಪ್ರವೃತ್ತಿ, ಸಿ ಕರೆಕ್ಟ್ ಉತ್ತರ. ರಾಕ್ಷಸವೆಂಬ ಪ್ರವೃತ್ತಿ, ರಾಕ್ಷಸಿ ಪ್ರವೃತ್ತಿ. ನಳ ಮಹಾರಾಜ ಅಥವಾ ನಳರಾಜ, ನಳನೆಂಬ ಅಧಿಕ ರಾಜ, ನಳರಾಜ. ವಿಂಧ್ಯ ಪರ್ವತ, ವಿಂಧ್ಯವೆಂಬ ಅಧಿಕ ಪರ್ವತ, ವಿಂಧ್ಯ ಪರ್ವತ. ಹೌದ್ರಿ? ಇವು ಕರ್ಮಧಾರೆ ಸಮಾಸದೊಳಗ ಬರ್ತಾವ. ಓಕೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕುಳ್ಳು ಏನಾಗ್ತದ ಸ್ನೇಹಿತರೆ? ಕುಳ್ಳು.
ಹರ್ಷಿತ್ ಅವರೇ ನಮಸ್ಕಾರ. ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ, welcome to the class ರೀ. ಕುಳ್ಳು ತಳಪತಿ 9:35 ಅಥವಾ 9:40ಗೆ ಒಂಚೂರು ಅಲ್ಲೇ ಹಿಂದೆ ಮುಂದೆ ಆಗಿರ್ತದಷ್ಟೇ. ಆಪ್ಷನ್ ಎ ರೀ ಇದು ಕುಳ್ಳು. ನೋಡ್ರಿ, ಧಾತು ಬರಂಗಿಲ್ಲ ಅಲ್ಲಿ. ಕುಳ್ಳೆಗೆನೆಯ ಭಾವ ಕುಳ್ಳು. ಸೊ ತದಿತಾಂತ ಭಾವನಾಮ ಅದು. ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆ. ದಸ್ಕತ್ ಹಾಕು ಒಂದ್ ನುಡಿಗಟ್ಟು ಏನಾಗ್ತದ್ರಿ? ಶ್ರುತಿ ಅವರೇ ನಮಸ್ಕಾರ. ಓಕೆ, ದಸ್ಕತ್ ಹಾಕು ಅಂತಂದ್ರೆ ಏನ್ ಕೊಡಾಕತ್ತೀರಿ? ಸುಮಾರು ಜನ ಆಪ್ಷನ್ ಡಿ ಒಪ್ಪಿಗೆ ಸೂಚಿಸು, ಹೊಲಿಗೆ ಹಾಕು, ಪತ್ರವನ್ನು ಬರೀ, ಒಗ್ಗರಣೆ ಹಾಕು ಅಂತ ಇದೆ. ಸೊ ಒಪ್ಪಿಗೆ ಸೂಚಿಸುವುದು ಕರೆಕ್ಟ್. ಕುಣಿ ವಿವಿಧಾರ್ಥಕ ಶಬ್ದ ಏನು? ಕುಣಿ ಪದದ ವಿವಿಧಾರ್ಥಕ. ವಿಶ್ವ ನಮಸ್ಕಾರ ಸ್ನೇಹಿತರೆ. ಕುಣಿ ತಗ್ಗು ನೃತ್ಯ ಆಗ್ತದ, ಹೂವಾಗಲ್ಲ. ತಗ್ಗು ಕುಣಿ ತೋಡ್ಯಾರ, ಹೆಣ ಹೂಡ್ಲಿಕ್ಕೆ ಕುಣಿ ತೋಡ್ಯಾರ ಅಂತ ಹೇಳ್ತಿರ್ತಾರೆ. ಅಂದ್ರೆ ತಗ್ಗು. ಏನೊಂದು ನೀನ್ ಚೆನ್ನಾಗ್ ಕುಣಿ ಅಂತ ಹೇಳಿದಾಗ ನೃತ್ಯ ಅಂತ ಬರ್ತದ್ರಿ. ಹಾಗಾಗಿ ಆಪ್ಷನ್ ಎ ಕರೆಕ್ಟ್ ಉತ್ತರ ಇಲ್ಲಿ. ಸರಿ, ಸೀಲು ಯಾವ ಭಾಷೆ ಶಬ್ದ ರೀ? ಅರಬಿ, ಸಂಸ್ಕೃತ, ಪೋರ್ಚುಗೀಸ್ ಮತ್ತು ಆಂಗ್ಲ. ಪೆನ್ ಅದಕ್ಕೆ ಊ ಸೇರಿಸ್ಕೊಂಡು ಪೆನ್ನು. ಬುಕ್ ಅದಕ್ಕೆ ಊ ಸೇರಿಸ್ಕೊಂಡು ಬುಕ್ಕು. ಅದೇ ತರ ಸೀಲ್ ಅದಕ್ಕೆ ಊ ಸೇರಿಸ್ಕೊಂಡು ಸೀಲು. ಹಂಗಾರೆ ಏನಾಯ್ತ್ರಿ? ಆಂಗ್ಲ ಭಾಷೆ ಶಬ್ದ. ಸಾಮಾನ್ಯವಾಗಿ ಇಂಗ್ಲಿಷ್ ಭಾಷೆ ಶಬ್ದಗಳು ನಾವೇನ್ ಮಾಡ್ತೀವಿ, ಊಕಾರ ಸೇರಿಸ್ಕೊಂಡು ಹೇಳೋದು ಹೆಚ್ಚಾಗಿ. Mobile mobile, car car, bus, computer, ಹೌದಲ್ರಿ? ಸೊ ಹಂಗಾಗಿ ಏನಾಗುತ್ತ, ಊಕಾರ ಹೆಚ್ಚಾಗಿ ಸೇರಿಸ್ತೇವೆ ನಾವು. ನೆಕ್ಸ್ಟ್ ಪೂರ್ವ. ಪೂರ್ವ ಪದದ ಪೂರ್ವ ಎಂತಕ್ಕಂಥ ಶಬ್ದ ಯಾವ ಭಾಷೆ ಶಬ್ದ ರೀ?
ಪೂರ್ವ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಸಂಸ್ಕೃತದ ದಿಕ್ಕನ್ನು ಸೂಚಿಸುವಂತಹ ಶಬ್ದಗಳು. ಮೂಡಣ, ಪಡುವಣ, ಬಡಗಣ, ತೆಂಕಣ ಕನ್ನಡದ ಶಬ್ದಗಳು. ನೋಡ್ರಿ, ಗಮನಿಸ್ಕೊಡ್ರಿ, ಏನಂತಂದ್ರ ಮೂಡಣ, ಇದ್ರ ಮೇಲೆ ಕ್ವಶನ್ ಆಗ್ಯದ. ಮೂಡಣ, ಪಡುವಣ, ಬಡಗಣ, ತೆಂಕಣ. ಮೂಡಣ ಅಂದ್ರ ಪೂರ್ವ ದಿಕ್ಕು, ಪಡುವಣ ಅಂದ್ರ ಪಶ್ಚಿಮ ದಿಕ್ಕು, ಬಡಗಣ ಅಂದ್ರ ಉತ್ತರ ದಿಕ್ಕು, ತೆಂಕಣ ಅಂದ್ರ ದಕ್ಷಿಣ ದಿಕ್ಕು ರೀ. ಓಕೆನಾ? ಇದು ಕೂಡ ನಿಮ್ಗೆ ಗೊತ್ತಿರಬೇಕು, ಇದ್ರ ಮೇಲೆ ಕ್ವಶನ್ಸ್ ಕೇಳ್ತಾ ಇರ್ತಾನ. ನೆಕ್ಸ್ಟ್ ಹೇಳಿ, ಯಾವ ಭಾಷೆ ಶಬ್ದ ಹೇಳಿ? ಎ ಬಿ ಎ ಬಿ ಕೊಡಕತ್ರಿ, ಸಂಸ್ಕೃತವಲ್ಲ, ಹೇಳಿ ಕನ್ನಡ, ಕನ್ನಡ ಭಾಷೆ ಶಬ್ದ ರೀ. ಯಾವ ಭಾಗದಲ್ಲಿ ತಪ್ಪಿದೆ, ತಪ್ಪಿಲ್ಲ ಅಂದ್ರೆ ಡಿ ಗುರುತಿಸ್ಕೋಬೇಕು. ನಿಮ್ಮ ಉತ್ತರ ಏನ್ರಿ? ಓಕೆ, ಇದು ಕರ್ನಾಟಕ ಏಕೀಕರಣದ ಏಕೀಕರಣ ಹೌದಲ್ರಿ? ದೀರ್ಘ ಬರ್ಬೇಕಾಗಿತ್ತಲ್ಲ, ಇಲ್ಲೇ ತಪ್ಪಾಗದ, ಹೌದಾ? ಏಕೀಕರಣ ಆಪ್ಷನ್ ಎ ಏನ್ ಕೊಡ್ತಾ ಇದ್ರಿ ಎಲ್ಲರೂ ಉತ್ತರ ಕರೆಕ್ಟ್ ರೀ, ಇದೇ ತಪ್ಪಾಗದ. ಎಸ್, ನೆಕ್ಸ್ಟ್ ಇದು ನೋಡ್ರಿ, ಇಲ್ಲೇನಾಗ್ತದ? ಇಂದು ಇಡೀ ಜಗತ್ತು ಭಯ, ಆತಂಕ, ಭಯೋತ್ಪಾದನೆಯ ಕರಿನೆರಳಿಗೆ ಸಿಲುಕಿ ನರಳುತ್ತಿದೆ. ಭಯೋತ್ಪಾದನೆ ಭಕಾರ ಅಲ್ಪ ಪ್ರಾಣದ್ದಾಗಿತ್ತು, ಅದು ಮಹಾಪ್ರಾಣ ಆಗ್ಬೇಕಾಗಿತ್ತು. ಬಿ ತಪ್ಪಾಗದ. ಭಯೋತ್ಪಾದನೆ ಯಾವ ಸಂಧಿ ಸ್ನೇಹಿತರೆ? ಭಯ ಅದಕ್ಕೆ ಉತ್ಪಾದನೆ, ಭಯೋತ್ಪಾದನೆ. ಭಯ ಬಂದಾಗ ಅಕಾರ, ಉತ್ಪಾದನೆ ಉಕಾರ, ಭಯೋತ್ಪಾದನೆ ಓಕಾರ ಬಂತು. ಸೊ ಇದನ್ನ ಏನಂತ ಕರಿಬೇಕು ನೀವು ಅಂದ್ರೆ ಗುಣಸಂಧಿ ಅಂತ ಕರಿಬೇಕು. ಏನಂತ ಕರಿತೀರಿ? ಗುಣಸಂಧಿ ರೀ. ಇಲ್ಲಿ ಬನ್ರಿ, ಇಲ್ಲಿ ಏನಾಗ್ತದ? ನಿಮ್ಮ ಉತ್ತರ ಯಾವುದು?
ಸಮಾಜದಲ್ಲಿ ಶೋಷಿತರ ಪರವಾದ ನಿಲುವುಗಳನ್ನು ಬಂಡಾಯ ಸಾಹಿತ್ಯದಲ್ಲಿ ಕಾಣಬಹುದು. ಶೋಷಿತ, ಓಕೆ, ದೀರ್ಘ ಇಲ್ಲ, ಹಂಗಾಗಿ ಆಪ್ಷನ್ ಎ ಉತ್ತರ ಸರಿ. KS Narasimhaswamy ಅವರಿಗೆ ಪಂಪ ಪ್ರಶಸ್ತಿ ದೊರಕಿಸಿಕೊಟ್ಟ ಕೃತಿ ಯಾವುದು? 2021ರ FD ಒಳಗ ಎರಡು ಕೃತಿಗಳನ್ನು ಕೊಟ್ಟಿದ್ದ. ಓಕೆ, ಯಾವ್ದ್ರಿ ಹಂಗಾರ? ತೆರೆದ ಬಾಗಿಲು, ದುಂಡು ಮಲ್ಲಿಗೆ, ಮೈಸೂರು ಮಲ್ಲಿಗೆ, ಮೇಲಿನ ಯಾವುದೂ ಅಲ್ಲ. ವೆರಿ ಗುಡ್ ರೀ. ಆಗಲ್ಲ ಕರೆಕ್ಟಾಗಿ ನೋಡಿದ್ರೆ ಸಾಕಾಗಿತ್ತು. ಯಾಕಂದ್ರ ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ ಇವ್ರದ್ದು ತೆರೆದ ಬಾಗಿಲು. ಮೈಸೂರು ಮಲ್ಲಿಗೆ ಅಂತಕ್ಕಂಥದ್ದು ಅತ್ಯಂತ ಜನಪ್ರಿಯ ಕೃತಿ. ಮೈಸೂರು ಮಲ್ಲಿಗೆ ಪ್ರೇಮ ಕವಿ ಅಂತ ನಾವು ಇವರನ್ನ ಕರಿತೀವಿ. ಯಾರನ್ನ? KS Narasimhaswamy ಅವರನ್ನ. ಮೈಸೂರು ಮಲ್ಲಿಗೆ ಅವರಿಗೆ ಅತ್ಯಂತ ಹೆಸರು ತಂದು ಕೊಡ್ತು. ದುಂಡು ಮಲ್ಲಿಗೆ ಅಂತಕ್ಕಂಥ ಕೃತಿ ಏನಿದೆ ಇದು ಇವ್ರದ್ದು ಪಂಪ ಪ್ರಶಸ್ತಿ ವಿಜೇತ ಕೃತಿ. ಓಕೆ, ನೆನ್ಪಿಟ್ಕೊಳ್ರಿ. ಇನ್ನ ನೆಕ್ಸ್ಟ್ ಅತ್ಯುಗ್ರ ಯಾವ ಸಂಧಿ? ಅತ್ಯುಗ್ರ ಯಾವ ಸಂಧಿ ರೀ? ಅತಿ ಬಂದಾಗ ಈ ಕಾರ, ಉಗ್ರ ಬಂದಾಗ ಊಕಾರ, ಇಲ್ಲೇನ್ ಬಂತೇಳಿ ಯಕಾರ. ಓಕೆ, ಪೂರ್ವ ಪದದ ಕೊನೆಯಲ್ಲಿರುವಂತಹ ಈ ಕಾರಕ್ಕೆ ಸವರ್ಣ ಅಲಸ್ವರ ಊಕಾರ ಬಂದಾಗ ಸಂಧಿ ಪದದ ಯಕಾರ ಬಂದದ. ಹಿಂಗ ಬಂದ್ರೆ ಇದನ್ನ ಏನಂತ ಕರಿಬೇಕು ನೀವು? ಎಂಟ್ ಸಂಧಿ. ಎಂಟ್ ಸಂಧಿ. ಗುಂಪಿಗೆ ಸೇರದ ಶಬ್ದ ಗುರುತಿಸ್ಕೊಳ್ಳಿ ಸ್ನೇಹಿತರೆ, ಏನಾಗ್ತದೆ ಗುಂಪಿಗೆ ಸೇರದ ಶಬ್ದ? ಯಾರು, ಎಂತವನು, ಎಂತವಳು, ತಾವು. ನೋಡ್ರಿ, ಯಾರು, ಎಂತವನು, ಎಂತವಳು ಎಂತಕ್ಕಂಥವುಗಳು ಪ್ರಶ್ನಾರ್ಥಕ ಸರ್ವನಾಮಗಳು. ತಾವು ಎಂತಕ್ಕಂಥದ್ದು ಆತ್ಮಾರ್ಥಕ ಸರ್ವನಾಮ. ಆತ್ಮಾರ್ಥಕ ಅಂದ್ರೆ ನಮ್ಮ ಇದ್ರಿಗಿರುವಂತವ್ರು ಅಥವಾ ನಾವು ಗೌರವ ಸೂಚಕವಾಗಿ ಬಳಸುವಂತಹ ಶಬ್ದಗಳಾಗಿರ್ತಾವ. ತಾವು ನಮ್ಮ ಮನೆಗೆ ಬಂದಿದ್ರಿ, ತಮ್ಮ ಬಗ್ಗೆ ನಾನು ಬಾಳ ಕೇಳೀನಿ. ಓಕೆ, ಹಿಂಗೆಲ್ಲ ಹೇಳ್ತೈತ್ ನೋಡ್ರಿ. ತಾನು, ತಾವು, ತನ್ನ, ತಮ್ಮ, ಇವು ಆತ್ಮಾರ್ಥಕ ಸರ್ವನಾಮಗಳ್ರಿ. ಇನ್ನ ತಾನ್ ಹಳೆಗನ್ನಡದ ಏಕವಚನದ ಆತ್ಮಾರ್ಥಕ ಸರ್ವನಾಮ ತಾನ್. ಅದೇ ಹಳೆಗನ್ನಡದ ಬಹುವಚನದ ಆತ್ಮಾರ್ಥಕ ಸರ್ವನಾಮ ತಾಮ್ ಆಗಿರ್ತದ. ತಾನ್, ತಾಮ್. ಓಕೆ, ಇದು ಕೂಡ ಗೊತ್ತಿರ್ಲಿ. ಸೌಂಡ್ ಕ್ಲಿಯರ್ ಇಲ್ವಾ? ಈಗ ನೋಡ್ರಪ್ಪ, ಸುಪರ್ವ ಈ ಪದದ ಅರ್ಥ ಏನ್ರಿ? ಸುಪರ್ವ.
ಸ್ಟೂಡೆಂಟ್ ಅವರೇ, 9:35 to 40 join ಆಗಿಬಿಡ್ರಿ, ಇರ್ತದೆ. ಬಸವರಾಜ್ ಹೇಳ್ತೇನೆ ಸ್ನೇಹಿತರೆ, ಡಬಲ್ ವಾಯ್ಸ್ ಬರ್ತಿದ್ದೀನ. ಸುಪರ್ವ ಅಂತಂದ್ರ ಇಲ್ಲಿ ಸುರ ಅಥವಾ ದೇವತೆ ಅಂತ ಅರ್ಥ ನೋಡ್ರಿ. ಸುರ ದೇವತೆ, ಅಸುರ ರಾಕ್ಷಸ. ಓಕೆ, ದೇವ ವಿರುದ್ಧ ಪದ ಏನಾಗತ್ತ? ದಾನವ ಅಂತ ಆಗತ್ತ. ದೇವದಾನವರು ಹೀಗಾಗ್ತವೆ. ಸುಪರ್ದಿ ಅಂದ್ರೆ ವಶಕ್ಕೆ ಪಡೆದುಕೊಳ್ಳೋದು. ಅವರು ಆನೆಯನ್ನು ತಮ್ಮ ಸುಪರ್ದಿಗೆ ಪಡೆದುಕೊಂಡಿದ್ದಾರೆ ಅಂದ್ರೆ ಅವ್ರು ವಶಕ್ಕೆ ತೆಗೆದುಕೊಂಡ್ರ ಅಂತ ಅರ್ಥ ಕೊಡತ್ರಿ. ಕಡ್ಡಾಯ ಕನ್ನಡ ಪರೀಕ್ಷೆ ಬರೆಯೋದೇ ಇರ್ತದ, ಕರೆಕ್ಟ್ ರೀ. ಸರಿ ರೀ, ಮತ್ತೆ ಭೇಟಿ ಆಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಯಾರು ಇನ್ನೂ ಸ್ಪರ್ಧಾ ಕನಸು ಆ್ಯಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಅಲ್ಲಿ ಕೂಡ ನೀವು ತರಗತಿಗಳನ್ನ ನೋಡ್ಕೋಬಹುದಾಗಿರ್ತದೆ. ಓಕೆ, ಮತ್ತೆ ಭೇಟಿ ಆಗೋಣ. Thank you ಎಲ್ರಿಗೂ, ಧನ್ಯವಾದ. ಶುಭರಾತ್ರಿ ಸ್ನೇಹಿತರೆ.